ಪ್ರೋಟೀನ್ನ ಸಮೃದ್ಧ ಮೂಲವಾದ ಪನೀರ್ನ ಆರೋಗ್ಯ ಪ್ರಯೋಜನಗಳ ಬಗ್ಗೆಯೇ ತೋರಿಸ್ತೀವಿ ನೋಡಿ.
Paneer butter masala, paneer Manchurian, paneer biryani, paneer sixty five, paneer kaju masala, paneer masala, paneer bhurji ಹೀಗೆ ಹಲವು ಹೆಸರು ಕೇಳಿದ ಮೇಲೆ ಬಾಯಲ್ಲಿ ನೀರು ಬರದೇ ಇರೋದು. ರುಚಿಕರವಾದ ಮತ್ತು ಇಷ್ಟ ಆಗುವ ಪನೀರ್ಗೆ ಯಾವುದೇ ಪರಿಚಯದ ಅಗತ್ಯವಿಲ್ಲ. ಇದರ ಜನಪ್ರಿಯತೆ ಮತ್ತು ಉಪಯೋಗಗಳು ಹಿಂದಿನಿಂದಲೂ ತಿಳಿದಿದೆ. ಪನೀರ್ ಹಾಲಿನ ಉತ್ಪನ್ನವೆಂದು ಎಲ್ಲರಿಗೂ ತಿಳಿದಿದೆ. ಪನೀರ್ ತಯಾರಿಸಲು ಸಾಮಾನ್ಯವಾಗಿ ನಿಂಬೆ ರಸ, ವಿನೇಗರ್, ಸಿಟ್ರಿಕ್ ಆಮ್ಲ ಅಥವಾ ಮೊಸರು ಬಿಸಿ ಹಾಲಿಗೆ ಸೇರಿಸಲಾಗುತ್ತೆ ಮತ್ತು ಮೊಸರನ್ನ ಹಾಲೊಡಕುಗಳಿಂದ ಬೇರ್ಪಡಿಸಲಾಗುತ್ತೆ. ಮೊಸರನ್ನ ಮಸ್ಲಿನ್ ಅಥವಾ ಚೀಸ್ ಬಟ್ಟೆಯಲ್ಲಿ ಒತ್ತಿ ಹೆಚ್ಚುವರಿ ನೀರನ್ನು ಹೊರಹಾಕಲಾಗುತ್ತೆ. ಪರಿಣಾಮವಾಗಿ ಪನೀರನ್ನ ಎರಡು ಮೂರು ಗಂಟೆಗಳ ಕಾಲ ತಣ್ಣನೆಯ ನೀರಿನಲ್ಲಿ ಅದ್ದಿ ಉತ್ತಮ ವಿನ್ಯಾಸ ಹೊಂದುತ್ತದೆ. ಪನೀರ್ ತಯಾರಿಕೆಯು ಅದರ ಬಳಕೆ ಮತ್ತು ಪ್ರಾದೇಶಿಕ ವ್ಯತ್ಯಾಸವನ್ನು ಆಧರಿಸಿ ಭಿನ್ನವಾಗಿರುತ್ತದೆ. ಪನೀರ್ ಮುಖ್ಯವಾಗಿ ಹಾಲಿನ ಕೊಬ್ಬನ್ನು ಹೊಂದಿರುತ್ತದೆ. ಇದು ಆರೋಗ್ಯಕ್ಕೆ ಉತ್ತಮ. ಕೊಬ್ಬು ತೂಕವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ ಮತ್ತು ಕೆಲವು ಕೊಬ್ಬಿನ ಮಾಧ್ಯಮದಲ್ಲಿ ಕರಗುವ ಜೀವಸತ್ವಗಳನ್ನು ಜೀರ್ಣಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಪನೀರ್ನಲ್ಲಿರುವ ಕೊಬ್ಬಿನ ಶೇಕಡವಾರು ಪ್ರಮಾಣವು ತಾಜಾ ಹಾಲಿನ ಲಭ್ಯತೆ ಮತ್ತು ಹಾಲಿನ ಸಂಯೋಜನೆಯಲ್ಲಿನ ವ್ಯತ್ಯಾಸದಿಂದಾಗಿ ಬದಲಾಗುತ್ತೆ. ಆದ್ದರಿಂದ ರಾಷ್ಟ್ರೀಯ ಮಾನದಂಡದ ಪ್ರಕಾರ ಪನೀರ್ ಒಣ ಆಧಾರದ ಮೇಲೆ ಅಳೆಯುವಾಗ ಕನಿಷ್ಠ ಐವತ್ತು ಪ್ರತಿಶತ ಕೊಬ್ಬನ್ನು ಹೊಂದಿರಬೇಕು. ಪನೀರ್ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂನ ಸಮೃದ್ಧ ಮೂಲವಾಗಿದೆ. ಪ್ರೋಟೀನ್ ಆರೋಗ್ಯಕ್ಕೆ ಒಳ್ಳೆಯದು. ಇದು ಸ್ನಾಯುಗಳನ್ನು ಬಲವಾಗಿ ಮತ್ತು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತೆ. ದೇಹದಲ್ಲಿಯ ಜೀವಕೋಶಗಳನ್ನು ಸರಿಪಡಿಸಲು ಮತ್ತು ಹೊಸದನ್ನ ತಯಾರಿಸಲು ಸಹಾಯ ಮಾಡಲು ಆಹಾರದಲ್ಲಿ ಪ್ರೋಟೀನ್ ಅಗತ್ಯವಿದೆ. ಮಕ್ಕಳು ಮತ್ತು ಹದಿಹರೆಯದವರಲ್ಲಿ ಬೆಳವಣಿಗೆಗೆ ಪ್ರೋಟೀನ್ ಸಹ ಮುಖ್ಯವಾಗಿದೆ. ಪನೀರ್ ಹೆಚ್ಚಿನ ಪ್ರಮಾಣದಲ್ಲಿ ಕೊಬ್ಬು, ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಅನ್ನು ಹೊಂದಿರುತ್ತದೆ. ಪನೀರ್ ಕ್ಯಾಲ್ಸಿಯಂನ ಉತ್ತಮ ಮೂಲವಾಗಿದೆ. ಇದು ಬಲವಾದ ಮೂಳೆಗಳು ಮತ್ತು ಹಲ್ಲುಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತೆ ಮತ್ತು ಆಸ್ಟಿಯೋಪೊರೋಸಿಸ್ ಅನ್ನ ಸಹ ತಡೆಯುತ್ತದೆ. ಪನೀರ್ ಪ್ರೋಟೀನ್ ಮತ್ತು ಮೂಳೆ ಆರೋಗ್ಯದ ಉತ್ತಮ ಮೂಲವಾಗಿದೆ. ನೂರು ಗ್ರಾಂ ಪನೀರ್ನಲ್ಲಿ ನಿಮಗೆ ಹದಿನಾಲ್ಕರಿಂದ ಇಪ್ಪತ್ತು ಗ್ರಾಂ ಪ್ರೋಟೀನ್ ಸಿಗತ್ತೆ.
ಪನೀರ್ನಲ್ಲಿ ಹೆಚ್ಚಿನ ಪೌಷ್ಟಿಕಾಂಶ ಮತ್ತು ಹೆಚ್ಚಿನ ಕೊಬ್ಬಿನಾಂಶ ಇರೋದ್ರಿಂದ ಮಕ್ಕಳಿಗೆ ಇದು ಒಳ್ಳೆಯದು. ಇದನ್ನ ವಾರಕ್ಕೆ ಒಂದು ಅಥವಾ ಎರಡು ಬಾರಿ ಸೇವಿಸಬಹುದು. ಅಧಿಕ ರಕ್ತದೊತ್ತಡ ಮತ್ತು ಮಧುಮೇಹ ಇರುವವರು ಪನೀರ್ನ ನಿಯಮಿತ ಸೇವನೆಯನ್ನು ತಪ್ಪಿಸೋದು ಉತ್ತಮ, ಏಕೆಂದರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದ ಕೊಬ್ಬು ಮತ್ತು ಕೊಲೆಸ್ಟ್ರಾಲ್ ಇರುತ್ತೆ. ಆದಾಗ್ಯೂ ಅಂತಹ ರೋಗಿಗಳಿಗೆ ವಾರಕ್ಕೆ ಒಂದು ಅಥವಾ ಎರಡು ಬಾರಿ ಇದನ್ನ ಸಣ್ಣ ಪ್ರಮಾಣದಲ್ಲಿ ಬಳಸಬಹುದು. Desk bureau, Zee Kannada news.